ವಿನಂತಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರಾಜ್ಯಾಧ್ಯಕ್ಷರಾದಂಥ BY Vijayendra ನೇತೃತ್ವದಲ್ಲಿ ನಡೀತಿರ್ತಕ್ಕಂಥ ಜನಾಕ್ರೋಶ ಯಾತ್ರೆಗೆ ಜಯವಾಗಲಿ. ಭಾರತೀಯ ಜನತಾ ಪಾರ್ಟಿ ಗದಗ ಜಿಲ್ಲೆ. ಪಟಾಕ್ಷಿ ಹಾರಿಸ್ಬೇಡ್ರಪ್ಪ, ಕೈ ಮುಗಿತಾರೆ, ಪಟಾಕ್ಷಿ ಹಾರಿಸ್ಬೇಡ್ರಿ, ಮೊದ್ಲ ಬಿಸಿಲೈತೆ. ಏ ಯಾರು ಹಚ್ಬೇಡ್ರಿ ಪಟಾಕ್ಷಿಯಪ್ಪ. ಸಿದ್ದರಾಮಯ್ಯ ನೇತೃತ್ವದ ಈ ಸರ್ಕಾರದ ದುರಾಡಳಿತವನ್ನ ಖಂಡಿಸಿ, ಜನರಿಗೆ ಆಗುತ್ತಿರ್ತಕ್ಕಂಥ ಅನ್ಯಾಯವನ್ನ ಖಂಡಿಸಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರ ಸುಪುತ್ರರೂ ಆದಂಥ ಸನ್ಮಾನ್ಯ BY ವಿಜಯೇಂದ್ರರವರು, ಇನ್ನು ನಾವು ಸುಮ್ಮನೆ ಕುಂತ್ರ ಈ ಸರ್ಕಾರ ಇನ್ನಷ್ಟು ದಾರಿ ಬಿಡ್ತೈತೆ ಅಂತ ಹೇಳಿ ಇಂಥ ಸುಡು ಬಿಸಿಲಿನಲ್ಲಿಯೂ ಕೂಡ ಪ್ರತಿದಿನ 2ರಿಂದ 3 ಜಿಲ್ಲೆಗಳಿಗೆ ತೆರಳಿ ಜನಾಕ್ರೋಶ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅದರ ನೇತೃತ್ವವನ್ನು ವಹಿಸಿದಂತ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ BY Vijayendra ಅವರೇ, ಚಲವಾದಿ ನಾರಾಯಣ ಸ್ವಾಮಿ ಅವರೇ, ಜನಾರ್ದನ್ ರೆಡ್ಡಿ ಅವರೇ, ರಾಜು ಕೂಡಿಗೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಎಲ್ಲ ಶಾಸಕರೇ, ಮಾಜಿ ಶಾಸಕರೇ, ಗೌರವಾನ್ವಿತ ಆಮಂತ್ರಿತರೇ, ಇಂಥ ಸುಡು ಬಿಸಿಲಿನಲ್ಲಿಯೂ ಕೂಡ ಜಿಲ್ಲೆಯಿಂದ ಸಾಕಷ್ಟು ಪ್ರಮಾಣದಲ್ಲಿ ಆಗಮಿಸಿದಂತ ಭಾರತೀಯ ಜನತಾ ಪಕ್ಷದ ಯಾವತ್ತು ಕಾರ್ಯಕರ್ತರೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೇ, 2023ರ ಚುನಾವಣೆ ಸನ್ಮಾನ್ಯ DK Shivakumar ಅಧ್ಯಕ್ಷರು, ಚುನಾವಣಾ ಉಸ್ತುವಾರಿಯ ಜವಾಬ್ದಾರಿ ಹೊತ್ತಂತವರು ಸನ್ಮಾನ್ಯ ಸಿದ್ದರಾಮಯ್ಯನವರು ಜನರಿಗೆ ಅನುಕೂಲವಾಗುವಂತ 5 ಗ್ಯಾರಂಟಿಗಳನ್ನು ಕೊಟ್ಟರು. ಗ್ಯಾರಂಟಿಗಳಿಗೆ ನಮ್ಮ ಪಕ್ಷ ಯಾವತ್ತೂ ವಿರೋಧಿಲ್ಲ. ಚುನಾಯಿತ ಸರ್ಕಾರಗಳು ಬಡ ಜನರ, ಬಡತನ ರೇಖೆಯಂತ ಕೆಳಗಿರ್ತಕ್ಕಂಥ ಜನರ ಕಣ್ಣೀರನ್ನು ಒರೆಸಬೇಕು. ಏನು ಚುನಾವಣಾ ತಂತ್ರಗಾರಿಕೆ ಮಾಡುವಂತ ಕನ್ಗೋಳ್ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದಿಷ್ಟು ಸಲಹೆಗಳನ್ನು ಕೊಟ್ಟ. ಭಾಗ್ಯಲಕ್ಷ್ಮಿ, ಸಾರಿಗೆ ವ್ಯವಸ್ಥೆ, ಇಂಥ 5 ಗ್ಯಾರಂಟಿ ಬರದೊಳಗೆ ಹೇಳಿಬಿಟ್ರು ಸಿದ್ದರಾಮಯ್ಯನವರು. ಕಾಕಾ ಪಾಟೀಲ್ ನಿನಗೂ ಫ್ರೀ, ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ. ಪ್ರಾರಂಭದ ದಿವಸದಲ್ಲಿ ಒಂದೆರಡು ತಿಂಗಳು ಕೊಟ್ರು. ಆಮೇಲೆ ನಾನು ಅದನ್ನ ಮಾತಾಡ್ತಂತ ಹೇಳಿ ಮಾರಾಯ. ನೋಡ್ರಿ ಸಿದ್ದರಾಮಯ್ಯನವರ, ಸಾಮಾನ್ಯ ಜನರು ಮಾಡಾಕತ್ತಾರ ನಿಮ್ ಕತೆ.
ಹೆಂಡತಿಗೆ ಸ್ವಲ್ಪ ಅವಕಾಶ ಮಾಡಿಕೊಟ್ಟ, ಅದ್ರ 3 ಪಟ್ಟು ಗಂಡನ ಕಿಸದಾಗಿಂದ ರೊಕ್ಕ ಕಸ್ಕೊಂಡ. 48 ಕ್ಷೇತ್ರದ ಬೆಲೆಗಳನ್ನ ಏರಿಕೆ ಮಾಡ್ಯಾರ. ಜನನಕ್ಕ ಟ್ಯಾಕ್ಸ್ ಕೊಡ್ಬೇಕು, ಮರಣ ಉತ್ತಾರ ತಗೋಬೇಕಾದ್ರೆ ಟ್ಯಾಕ್ಸ್ ಕೊಡ್ಬೇಕು, ಕಸಕ್ಕೆ ಟ್ಯಾಕ್ಸ್ ಹಾಕಿದ್ದು ಈ ರಾಷ್ಟ್ರದೊಳಗೆ ಯಾವ್ದಾದ್ರ ಸರ್ಕಾರ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಬಹುತೇಕ ಎಲ್ಲ ಬೆಲೆಗಳನ್ನ ಏರಿಕೆ ಮಾಡಿ ಹಿಂದಿನ ಸರ್ಕಾರ ಚುನಾವಣೆ ಬಂದಾಗ 25,000 ಕೋಟಿ ರೂಪಾಯಿಗಳನ್ನ ರಾಜ್ಯದ ಖಜಾನೆಯಲ್ಲಿ ಇಟ್ಟಿದ್ದೀವಿ. ಈ ಬಂದ ಸರ್ಕಾರ ಒಂದನೇ ವರ್ಷ 25,000 ಖರ್ಚು ಮಾಡಿ 1 ಲಕ್ಷ ಕೋಟಿ ಸಾಲ ಮಾಡಿದ್ರು. ಈಗ 1 ಲಕ್ಷ ಕೋಟಿ ಸಾಲ ಮಾಡ್ಯಾರ. ಇನ್ನು 3 ವರ್ಷದೊಳಗೆ ಇನ್ನೊಂದು 5 ಲಕ್ಷ ಕೋಟಿ ಸಾಲ ಮಾಡಿ ಕರ್ನಾಟಕ ರಾಜ್ಯಕ್ಕೆ 10 ಲಕ್ಷ ಕೋಟಿಗಳ ಸಾಲವನ್ನು ಮಾಡ್ತಾರ. ಮುಂದೆ ಬಂದಂತ ಸರ್ಕಾರಗಳು ಆ ಸಾಲದ ಬಡ್ಡಿಯನ್ನು ತೀರಿಸೋ ಕೆಲಸ ಅಷ್ಟೇ ಮಾಡ್ಬೇಕಾಕೈತಿ. ಇಂಥ ದುರಾಡಳಿತವನ್ನು ಕಿತ್ತೊಗಿಬೇಕು, ಈ ಸರ್ಕಾರವನ್ನು ಕಿತ್ತೊಗಿಲಿಕ್ಕೆ ಹೋರಾಟ ಮಾಡ್ಬೇಕಂತ ಹೇಳಿ ಇಂಥ ಸುಡು ಬಿಸಿಲಲ್ಲೂ ನಮ್ಮ ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರು ಈ ಜನಾಕ್ರೋಶ ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅಪೂರ್ಣವಾದಂತ ಬೆಂಬಲವನ್ನು ಕೊಟ್ಟಿದ್ದೀರಿ. ಇಂಥ ಯಾತ್ರೆ ಬಹಳ ಯಶಸ್ವಿಯಾಗಿ ಇಲ್ಲಿ ಗದಗ ಜಿಲ್ಲೆಯಲ್ಲಿ ನಡೆದಿದೆ. ಇಂಥ ಯಾತ್ರೆಯನ್ನು ಕೈಗೊಂಡಂತ ವಿಜಯೇಂದ್ರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಆದಷ್ಟು ಬೇಗನೆ ನಾವು ನೀವೆಲ್ಲರೂ ಸೇರಿಕೊಂಡು ಈ ಸರ್ಕಾರವನ್ನ ಕಿತ್ತೆಸೆಯುವಂತ ಕಾರ್ಯಕ್ರಮವನ್ನು ಮಾಡೋಣ ಅನ್ನುವಂತ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.
ಎಲ್ಲರನ್ನ ಉದ್ದೇಶಿಸಿ ಈ ಸಮಾವೇಶದ ಯಶಸ್ವಿಗೆ ಶ್ರಮಿಸಿದಂತಹ ಶ್ರೀಯುತ cc patil ಸಾಹೇಬರಿಗೆ, ಚಂದ್ರು ಲಮಾಣಿ ಅವರಿಗೆ, ಕೆಜಿ ಬಂಡೆ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತಾ, ಈಗ ಜನಪ್ರಿಯ ಶಾಸಕರು.